ಮೈಕ್.
ಜಾಗದಲ್ಲಿದ್ದೆ ಅಂದ್ರೆ ಅಲ್ಲ, ನಾ ಆಸೆ ಪಟ್ಟಿದ್ದು ಇವತ್ತು ಸಿಗ್ತಾ ಇದೆ.
ಹಾ ಯಾವ್ದು ಆದ್ರೂ ಕಾಲು ನಡುಕ್ತೈತಲ್ಲ ಮಾತ್ರ.
ನಡೀತದೆ ಮೆಲ್ಲಗೆ ಇದು. ಎಲ್ಲಿಂದ ಶೂಟ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲಲ್ಲ ಮಾರಾಯ. ಏನಿದು?
ಯಾರು
ಏನ್ ಏನ್ ಮಾಡ್ತೀವಿ ಮಾಡ್ಕೊ.
ಬುಲೆಟ್ ಗುಣನ ನೀ ಯಾರು?
ಆ ಬಂದೂಕಷ್ಟು ಉದ್ದಿಲ್ಲ ಅವ
ನೀನೇ ಹೊಡಿ.
ಬಂದೂಕಿನ ಬಂದೂಕಿನ ಉದ್ದಿಲ್ಲ.
ಅವ ಏನ್ ಮಾಡ್ತಾನ?
ಈಗಷ್ಟೇ ಮೊಟ್ಟೆ ಒಡೆದು ಹೊರಬಂದ ಕೋಳಿ ಮರಿ ತರ ಇದೆಯಾ?
ಕೋಳಿ ಮರಿ ಅಲ್ಲ ಇದು, ಪಿಟ್ಲಕ್ಕಿ.
ಯಾವುದೋ ಒಂದು
ನಾನಾ ನೀನ ನೋಡ್ಕೊ ಮೊದಲು.
ಸಂಗೀತ
ನಂಗೆ ಬಿಡ, ನಂಗೆ ಎದುರ್ಕೆತ್ತಿದ್ದು ನೋಡಿದ್ರೆ
ಏನು ಎದಕ್ಕೇನು ಕೈಡಾಗ ಬಂದಿದ್ದದು?
ಹವಾ ಹವಾ.
ಕೈ ಯಾಕೆ ಬಂದಂಗೆ ಕಾಣ್ತಿತ್ಲು.
ಏ ಆ ಭಯ ಇರ್ಲಿ, ಮೇಂಟೈನ್ ಮಾಡ.
ಯಾವ್ದು ಈಗೆಲ್ಲ ಮದ್ರಾಸಿ ಮತ್ತ ಬಿಡ.
ಏ ನನ್ನ ಯಾರು ಅಂತ ಕೇಳ್ತೀಯ? ನೀನ್ ಯಾವನ ಅದನ್ನ ಮೊದಲು ಹೇಳ. ಸುಮ್ಮನ ನಿನ್ನ ದಾರಿನೇ ಹೋಗ್ಬೇಡ, ಇಲ್ಲ ಅಂತಂದ್ರೆ ಸುಮ್ಮನಿರಲ್ಲ ನೋಡು.
ಯಾರ್ಯಾರು ಗೊತ್ತಾ?
ಯಾರ್ ನೀನ?
M T S
ಯಾವ rowdy?
M T S M T S ಅಂದ್ರೆ ಮಟ್ಟ ಮಟ್ಟ ಮಧ್ಯಾಹ್ನ ಟೈಮ್ ಸೈಡ್ ಅಲ್ಲಿ ಇರೋ ರೌಡಿ.
M T S. ಹಾ, ಹಂಗಂದ್ರ ಹಾ, ಇದು ಯಾವ್ದು ರೌಡಿ?
ಆ ನಿಂದ ನಿಂದ ಹೇಳ್ತಾನ.
ನನ್ನ ಹಾಕಲೆ ನನ್ನ ಮಾತು ಸೌಂಡ್ ಕಮ್ಮಿ ಹೊಳಿಲ್ಲ.
ಏ ನೀ ರೌಡಿಯರಾಗಿರೋ ಯಾವನಾರಾಗಿರೋ, ನಿನ್ನ ದಾರಿ ಹೆಂಗ ಬಂತಲ್ಲ ಹಂಗ ನೀ ಸರ್ದ್ ಹೋಗ್ಬಿಡ. ನಾನು ಕಾಲೇಜಿಗೆ ಹೋಗಕ್ ಹೊತ್ತಾಕೈತಿ. ಸರಿ,
ಎಲ್ಲೋ ಹೆಣ್ಣೆ
ಸರಿ ಸರಿ, ಎಲ್ಲೋಗ್ತಿದ್ ನೋಡ್ ಬನ್ನಿ, ಸರಿ ಎಲ್ಲೋಗ್ತೀರ ನೋಡ್ ಬನ್ನಿ, ಮಾತಾಡಿ ಸೈಡ್. ಆ
ನೀನು ಮೆಟ್ಕೊಂಡು ಹೋಗ್ತೀನಿ ನೋಡು, ಜಾಸ್ತಿ ಮಾತಾಡ್ಬೇಡ.
ಏನ್ ಮೆಟ್ಟಕ್ಕೆ ನಮ್ಮ ಲಿಂಬು?
ಏ ಆ ಮಾಸಿಲ್ ನಿಂಗೂ ಅಷ್ಟು ದೊಡ್ಡಿಲ್ಲ ನೀನು, ನೋಡ್ಕೋ.
ಅಮ್ಮ ಏನ್ ಅಮ್ಮ ಲಿಂಬು ಅದ್ರ ದೊಡ್ಡಿಲ್ಲ ಅಂತ ಹೇಳಂಗೆ.
ಹಾ ಹೌದು, ನಿನಗೆ ಹೇಳಿದ್ದು.
ಆ ಆ ಲಿಂಬು ತೀರ್ಸ್ತೀರಿ ನೀವು ಒಳಕಲೆ.
ಅಂದ್ರ ಅಂತ ಉದ್ಯೋಗನ ನಿನಗೆ ಗೊತ್ತುಂಟೇನ?
ಆ ಗೊತ್ತಿದ್ದು ನಿಮ್ಗೇನ್ ಗೊತ್ತಿತ್ತು?
ಓ, ಅಂತ ಮಾಡ್ಕೊಂಡು ಇಲ್ಲಿ ಬಂದ್ಯಾ ನೀ? ಅಂದ್ರೆ ಎಷ್ಟು ಜನ ಮಲಗಿಸ್ ಬಂದೀನಿ?
ಎಲ್ಲರಿಗೂ ಮಂಗ್ತೆ, ನಿಂಗೊಂದು ಮಂಗ್ತದೀತಿಗೆ
ಏ ನನ್ನ ಮಲಸುವಷ್ಟು ಪವರ್ ಐತೇನ ನಿನ್ನ ಹತ್ರ?
ಪವರ್ ಇತ್ತು. ನನ್ ಕಡೆ ಇಲ್ಲ, ನಿಮ್ ಕಡೆ ಇತ್ತು.
ಓ, ಅಂದ್ರ ನಿನ್ನ ಹತ್ರ ಏನಾಗಲ್ಲ.
ನನ್ ಕೂಡ ಆಗ್ತಿದ್ದು.
ಅಲ್ಲ, ನನ್ನ ಹತ್ರ ಆದುದಲ್ಲ ಲಾಸ್ಟ್ ಒಂದಿಗೆ.
ಹಾ
ಅಲ್ಲ, ನೀ ಯಾವ ಸೀಮೆ ರೌಡಿ ಅಂತೀನಿ? ನೀ ಯಾರಾದ್ರೂ ನನಗೇನು? ಸರಿ ಸರಿ, ದಾರಿ ಬಿಡ.
ಏ ಸರಿ ಮಾರ್ರೆ, ಹೋಗ್ ಸಾಯ್ಲೋದು ಕಿರಿಕಿರಿ ಬಂದ್ ಸತ್ತಿದಿಲ್ಲಿ. ಏ ಏ ಕೊಡಕ್ ಕಿಟ್ಟಂಗಿಲ್ಲ, ರೌಡಿ ಅಂದ್ಮೇಲೆ ಕಿಟ್ಟಂಗಿಲ್ಲ, ರೌಡಿನೇ.
ಏನ್ ನೀ ಯಾವ ಸೀಮೆ ರೌಡಿನ? ಒಂದ್ ಕೊಡಬಾರ ಕೊಟ್ಟಪ್ಪ ಅಂತಂದ್ರ
ಹಾ
ಅಲ್ಲಿ ಉದುರು ಹೋಗುದು,
ಜೀಗದಲ್ಲಿ ಮಾಸ್ಟರ್ ಮೈ ಮೇಲೆ ಬಿದ್ದಿ.
ಅಲ್ಲಿ ಉದುರಿಸ್ಬಿಡ್ತೇನಂತೆ.
ಏನು ಏನ್ ಮಾಡ್ತೀಗಣ?
ಇತ್ತಾಗ ಏನ್ ಮಾಡ್ತೇನೆ?
ಏ ಓಯ್ಯ, ಅದನ್ನ ಎದಕ್ ಕೊಟ್ರಿ ಅಪ್ಪ ಅವಂಗ?
ಯಾಕೆ
ಅದನ್ನ ಹೊರ ತಾಕತೈತೆ ಅವಂಗ.
ಇದೆ ಯಾರು ಬಪ್ಪ
ಏ ಯಾಕ ನಿನಗ್ ಬಾಪಿಲ್ಲನ?
ಚಾಯಪ್ಪ ಇದು. ಏ ಮುಳ್ಳು ಹಿಡ್ದಿದ್ದೇನೆ ಇದಕ್ಕೆ.
ಯಾವನ ನೀನು ಕಿಸ್ಬಾಯಿ?
ಒತ್ಕೊಂಡಿವಿ ಮತ್ತೆ ದೂರ ಆಗ್ತಲ್ಲ ಗಣ. ಇದೇ ಮನೆದು ಹಚ್ಚೋಗಿ ಇಲ್ಲಿ ಕಿಟ್ಬೇಡ.
ನಂಗ್ ತ್ರಾಸ ಹತ್ತಿದು. ಇದೇನಿದು ಸೊಳ್ಳೆ ಪಡ್ತಿಲ್ಲ ಅಂತ ಬಂದೆ ಅಚ್ಚು.
ನಿನಗೇನು ತ್ರಾಸ ಅಂತೀನಿ? ಏ ಜಾಸ್ತಿ ಮಾತಾಡ್ರ ನೋಡಲ್ಲೇ ಹುಟ್ಟಿರೋ ಲುಂಗಿನೂ ಕಳಚಿ ಕಳಿಸ್ಬಿಡ್ತೀನಿ ನಿನ್ನ.
ನಂಗೇನ್ ತ್ರಾಸಿಲ್ಲ, ನಂಗೆ ಕಳಿಸ್ತ್ರ ಒಳಗೆ ಕೆಟ್ಟಿತ್ತು ಸಾಯ್ತಪ್ಪ.
ಆ ಆಯ್ತಾ?
ಹಾ
ಮತ್ತೆ ನಂಗೆ
ಹಾ
ಹಾ ನಿಂದೇನಿತ್ತ ನೋಡೋ ಗೆನಿತ ಜನ ಏನ.
ನಂದಿತ್ತಲ್ಲ ಲಾಸ್ಟ್ ಬಿಟ್ಟು ನೋಡೋನೇ ಬಡ್ಡಿ ಮಗ ನೀನು. ಇವ ನನ್ನ ಸಣ್ಣ ರೂಢಿ ಇವ. ಇವ ಏನ್ ಹೇಳ್ತಾನೆ ಅದಕ್ಕರೆ ಯಾವ ಸಣ್ಣ ರೂಢಿ.
ಯಾರವ? ಸಣ್ಣ ರೌಡಿನ?
ಹಾ
ಹಾ
ನೀ ದೊಡ್ಡ ರೌಡಿ, ಇವ ಸಣ್ಣ ರೌಡಿ.
ಹಾ ಅವ್ ನಾ ಏನ್ ಮಾಡ್ತಾನೆ ನೋಡ್ತೇನೆ ನೋಡು.
ಹ್ಮ್
ನಾನೀಗ ನಿಮ್ಗೆ ಬಲಾತ್ಕಾರ ಮಾಡ್ತೀನಿ.
ಏನ ನನ್ನ ಬಲತ್ಕಾರ ಬಲಾತ್ಕಾರ ಮಾಡ್ತೀಯ?
ಬಲಾತ್ಕಾರ. ಹಾ
ಸತ್ತ ಗುಲಾಮ ಸತ್ತ.
ಇವ ಯಾವ ಸೀಮೆ ಪುಟಗೋಸಿ ರೌಡಿನ?
ನೀ ಇವ ಯಾರಿಗ್ ಬಲಾತ್ಕಾರ ಮಾಡೋದಿಲ್ಲ, ಎಲ್ಲೇ ಕುಡಿ ಬಿಡ್ತೀನಿ ಕಣೆ ಹೋದವ ಇವ ಸತ್ತವ.
ಅಲ್ಲ
ಏ ಬೇವ ಸಿಗತ್ತಲ್ಲ, ಮತ್ ನೀ ಏನ್ ಮಾಡ್ತೆ?
ಏ ಯಾವ ಸೀಮೆ ರೌಡಿಗಳಪ್ಪ ನೀವು?
ಕೆನ್ನೆ ಮೇಲೆ ಹೊಡಿ, ಕೆನ್ನೆ ಮೇಲೆ ಹೊಡಿತಿ ಮತ್ತೆ ಏನಾದ್ರೂ ಮಾಡ.
ಕೆನೆ ಮೇಲೆ ಹೊಡೆದ್ ನೋಡಿ ನಿಂಗೇನಾಗಂಗಿಲ್ಲ. ಬಲಾತ್ಕಾರ ಒಂದೇ ಸಲ
ಒಂದ ಒಂದು ಹೊಡ್ತಕ್ಕ ನೆಲ ಕಚ್ಕೊಂಡ್ಬಿಟ್ಟಲ್ಲ.
ಮತ್ತೆ ಒಂದೇ ಸಲ ಮಾಡ, ಮತ್ತೆ ಎರಡು ಹೇಳ್ತಾ ಮಾಡೋದಲ್ಲ.
ಹೇಳ್ಕೊಂಡ್ ಮಾಡ್ತೀರ ಬಲಾತ್ಕಾರ? ಹಂಗೆ ಮಾಡತ್ತೆ.
ಈಗ ಹೇಳಿ
ಈಗ ಎಲ್ ಮಾಡ್ತೆ ಮತ್ತೆ?
ನಾ ಹೇಳಿಂತ ಬಲಾತ್ಕಾರ.
ಇಡೀ ಮತ್ತೊಂದು ಕೆನೆ ಮೇಲೆ ನೋಡಿ ತಿರುಗಿ ಹೋದವ ಬೇವ ಸಿಗಿರ್ತಾವ.
ನಾ ಹೇಳಿ
ಈಗ ಗೊತ್ತೇ
ಇನ್ನು ಯಾರ್ದಾದ್ರು ಏನಾದ್ರೂ ಹೇಳ, ಎಲ್ಲಾರ್ದು ಒಂದ ಸಮನ ಕೊಟ್ಟು ಕಳಿಸ್ತೀನಿ.
ಯಾರಿಗೆ
ಏ ನಿಂದು
ಕೊಟ್ಟು ಕಳಿಸ್ತೀನಲ್ಲ, ಕೊಟ್ಟು ಕಳಿಸ್ತೆ ಅವಂಗೆ ಹೇಳ್ಬೇಕು, ನಂಗೆ ಹೇಳಂಗಿಲ್ಲ.
ಏ ನೀ ದೊಡ್ಡ ರೌಡಿ ನೀನ್?
ರೌಡಿ
ಏ
ನಾನೀಗ ಗಾಂಧಿ ತತ್ವ
ಅಲ್ಲ
ಹೋಗ ಹೋಗ, ಕಂಡೇನ್ ಕಂಡೆ ನಿನ್ನಂತಾರ ಎಷ್ಟ್ ಜನ ಕಂಡಿಲ್ಲ ನಾನು.
ಪಾಲಿಸ್ತೇನೆ, ನಾನು ಗಾಂಧಿ ತತ್ವ ಪಾಲಿಸ್ತೇನೆ.
ಯಾರು ನನ್ನಂತೀರಿಕೊಂಡೆ ಆದ್ರೆ
ಒಂದು ಕೆನ್ನೆ ಹೊಡೆದ, ಎರಡು ಕೆನ್ನೆ ಹೊಡೆದೆ ಅಲ್ಲ,
ಯಾರು ನಿನ್ನಂತ ಬಂದ
ಸಿಟ್ಟು ಬರ್ತಾ ಇದೆ
ಸಿಟ್ಟು ಬಂದ್ರೆ ಏನ್ ಮಾಡಾಕ್ತಾರ ನಿನ್ ಕುಡಿ ಮುಚ್ಕೊಂಡಿಲ್ಲಿ.
ಮಾರಾಯ. ಹೋದ್ ಹೋದವ್ರನ್ನ ಏನು ಮಾಡು ಆಗದೆ ಏನ್ ಮಾಡ್ತಾರೆ ಮಾರಾಯ.
ಅಲ್ಲ, ನೀ ನೋಡಿದ್ರ ದೊಡ್ಡ ರೌಡಿ ಅಂತ ಕೊಚ್ಕೊಂತಿ, ಅವ ನೋಡಿದ್ರ ನಿನಗ ಮಾತಾಡ ಕೊಡೋದಿಲ್ಲ.
ಆ ಮಾಡಾದ್ರೆ ಮಾಡ್ ನೋಡು
ನೋಡು, ನೀನಾಗೆ ಒಲಿದು ಬಂದರೆ ನಿನಗೆ ಸುಖದ ಸಂಪತ್ತಿಗೆಯಲ್ಲಿ ತೇಲಾಡಿಸುವೆ.
ಇಲ್ಲಾದ್ರೆ ಇವ್ನ್ ಸುಖ ಸಿಕ್ಕಲ್ಲ.
ಇಲ್ಲ ಅಂದ್ರ ಇಲ್ಲ ಅಂದ್ರ
ಹ ಇಲ್ಲ ಅಂದ್ರೆ ಇದೇ ಹಾಕ ಸ್ಟೇಜ್ ಮೇಲೆ ಹಾಕೊಂಡು ಓಡಾಡ್ತಿರುವೆ
ಏ ನೀನು ನಿಜವಾಗ್ಲೂ ರೌಡಿ ಏನ?
ಮಾರಾಯ. ಓಡಕ್ಕೆ ಬರ್ತಿರ್ಲ ಮಾರಾಯ ಇದು
ಹಾ ಹೊಡೆದ್ರ ಮತ್ತೆ ನೀ ಸುಮ್ಮನೆ ಹಂಗ ಬಿಡ್ತಾರ ನೀನ್ ಮಾತಾಡೋ ಮಾತಿಗ?
ನೀ ಈ ನಮ್ಮನೆ ಹೆಂಗ್ ಸ್ಟೇಜ್
ಹೆಣ್ಣನ್ ಯಾವತ್ತಾದ್ರೂ ನೋಡಿದೇ ಇಲ್ಲ. ಹೆಣ್ಣು ಅಂತಂದ್ರೆ ಏನಂತ ತಿಳ್ಕೊಂಡಿ ನೀನ?
ಏನು
ಏನು ಹೆಂಗ್ಸು ಕೊರೆ ದ್ಯಾವ್ರ ಗೊತ್ತೆಲ್ಲ ಕೈ ಮುಗಿತೆ ದ್ಯಾವ್ರಲ್ಲ ನೀನು ಹಂಗಾರೆ ಖಾಲಿ ಬೀಳ್ಬೇಕಾ?
ಹಾ ಹೆಣ್ಣು ಶಿವನ ಉರಿಗಣ್ಣು. ಹಾ ಖಾಲಿ ಬಿದ್ದೆ ಹೇಳ.
ಉದ್ಬುದಿದ್ದ ಪೂಜೆ ಮಾಡೋದು ಏ ಕಾಯಿ ಹೊಡಿಸು
ಇಲ್ಲ
ಬಾರಿ
ದ್ಯಾವ್ರಲ್ಲ ಇದು,
ಕೆಲಸ ಮಾಡುವ
ಏನ ನಿಂದು ಏನಂತ?
ನಮ್ ಕಡೆ ದ್ಯಾವ್ರಲ್ಲ ಇದು, ಬ್ಯಾರ ಕುಡಿ ದ್ಯಾವ್ರು.
ಏನ್ ಅವಾಜ?
ಏನ್ ಆವಾಜು?
ಏ ನಿಂದೇನು?
ಮೂಗ್ ಮೇಲೆ ಸೈಡ್ ಹೋಗ್ಬೇಕು. ಏ ಸೈಡ್ ಹೋಗಲ್ಲ, ಏ ಬಿಡಂಗಿಲ್ಲ, ರೋಡ್ ಬಿಡಂಗಿಲ್ಲ.
ಏ ಅಲ್ಲ ರೌಡಿ ಅಂತಲ್ಲ, ಹೆದರ್ಕೊಂಡು ಹಿಂದಿಂದ ಓಡ್ತೀಯಲ್ಲ, ನೀನ್ ಯಾವ ಸೀಮೆ ರೌಡಿ?
ಪಿಸ್ತೂಲ್ ಪಿಸ್ತೂಲ್ ಬುಲೆಟ್ ಇತ್ತ ನಾ ಯಾಕೆ ಇಸ್ಕೊಂಬಲ್ಲ ಗೊತ್ತಿತ್ತಾ?
ಮಗನೇ, ಪಿಸ್ತೂಲೆಲ್ಲ ಬಂದೂಕಿದು,
ಯಾಕ ನಿನಗೇನೋ ನಂಬಿಕೆ ಬಂದೈತೇನ?
ಪಿಸ್ತೂಲ್ ಬಂದು ಸಾಲು ಏನು ಗೊತ್ತಾ?
ಪಿಸ್ತೂಲೆಲ್ಲ ಬಂದೂಕಿದು.
ಹಾಕಲ್ಲ. ಏನೇಂದೆ ನೀನು?
ಮರಳಾಗುದೇ ನೀನ್ ನೋಡುದು.
ರೌಡಿ ಎದುರ್ತ್ಯ, ರೌಡಿ ಎದುರ್ತ್ಯ ಅಂದಲೆ ನಾ ಯಾಕೆ ಹಿಡ್ಸ್ಕೊಂಬೋದಿಲ್ಲ?
ಗೊತ್ತಾಗೋದಿಲ್ಲ. ಹ್ಮ್ ಯಾಕೆ?
ಕಿಟ್ಟ ಮೇಲೆ ಮುಗೀತು ನಿನ್ ಕತ್ತಿ.
ಯಾರ ನೀನ? ಏ ಹೋಗ ಹೋಗ, ಯಾರಿಗ ಇದನ್ನೆಲ್ಲ ಕತಿ?
ನಿಂಗೆ ಅತ್ತೆ ಮತ್ತಾರಿಗೆ?
ಏ ಇದನ್ನೆಲ್ಲ ಕೇಳೋಕ್ ಯಾರಿಲ್ಲ, ಕ್ಯಾಪ್ರ ಇಲ್ಲ.
ಇರಲ್ ಬುಲೆಟ್ ಇತ್ತ?
ಹಾ, ಏಳೆಂಟಿಗೆ ಹೋಗುದು.
ಅದ್ರಲ್ಲಿ ಐತಿ, ನಿನ್ನ ಹತ್ರ ಇಲ್ಲಲ್ಲ.
ಹಾ, ನಿನ್ ಬುಲೆಟ್ ತೆಗೆದು ಹಾಕ,
ಆಹಾ, ಏನಿಲ್ಲ.
ಅವನ ಹತ್ರ ಇಲ್ಲ ಅಂತೆ ಬುಲೆಟ್.
ಏ ಹೋಗಲ್ಲ, ನಿನಗ ಹೇಳಿದ್ದು ಮಂಗೆ
ನಿನ್ನ ಬುಲೆಟ್ ತೆಗೆದು ಹಾಕೋ, ಅಲ್ಲಂದ್ರೆ ಕಿಶನ್ ಬುಲೆಟ್ ತೆಗೆದು ಹಾಕೋ.
ಅಲ್ಲ ಅಲ್ಲ ಅಲ್ಲ, ಇವು ಸಹ ಮಕ್ಕಳು ಬುಲೆಟ್ ತೆಗ್ದು ತೋರ್ಸ್ಬಿಡು. ಏನೋ ಮಾತಾಡ್ತಿದ್ ನಾ ನೋಡ್ತೆ.
ಏ, ಯಾರು ಬುಲೆಟ್ ತೆಗಿತಿದ್ದೆ ನೀನು?
ಪೂರ ಕಲಿಯಕ ಬಂದ ನೀನು.
ಬುಲೆಟ್ ಇರೋದು ಇದ್ರಲ್ಲಿ.
ಅದ್ರಲ್ಲೇನೋ ಅದೇನೋ ಅನ್ಸ್ಲು, ನಿನ್ ಬುಲೆಟ್ ಅನ್ಸ್ಲ.
ನನ್ನ ಬುಲೆಟ್ ಅಂದ್ರೆ ಮರ ಗಾಡಿ ಬುಲೆಟ್ ಅಂತಿರೋದು ಮರಾಯ.
ಏ
ಗಾಡಿ ಬುಲೆಟ್ ಸಾಯಿಲಪ್ಪ ಏಳೆಂಟಿತ್ಲ ತಗ ಕಾಲಿಗೆ ಹೊಡಿ ಎಲ್ಲಿ ಓಡಾಗ ಕಾಲೇಜ್ ಹೋಗಾಗ ಎಲ್ಲಿ ಹೋಗಿ ಸಾವುಕಾಗ
ಆ ಮನೆ ನೋಡಿ ತಗೋದು. ಆ ಏಳು ಎಂಟೆಲ್ಲ ಒಂದೇ ಬುಲೆಟ್. ಆ
ಏ
ಕಾಲಿಗೆ ಹೊಡಿ, ಕಾಲಿಗೆ ಹೊಡಿ, ಮತ್ತೆ ಎಲ್ಲಿ ಹೊಡಿ ಬಿಡ.
ಯಾರ್ ನನಗ?
ಕಾಲಿಗೆ ಕೊಡೋದು
ಏ
ಕಾಲಿ ಹೊಡಿ ಎಲ್ಲಿ ಓಡಾಕ್ತಾರ ಕುಡ್ ಖಾಲಿ ಬಿಡ್ತೀರಿ.
ಕಡೆ ಬಲಾತ್ಕಾರ ಮಾಡಿ ಚಲೋ ಆಗದಲ್ಲ.
ಹಾ
ಮಗನಿಗೆ ಎಂತ ಐಡಿಯಾನೋ ನಿಂದು.
ಹಾ
ಆ ಕಾಲಿಲ್ದವ್ರಿಗೆ ಬಲಾತ್ಕಾರ ಮಾಡ್ತಾರ ಮಗ.
ಏ ಒಂದ್ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಕ್ ಬರ್ತೀಯಲ್ಲ, ನೀನು ಒಂದ್ ಗಂಡಸ.
ಆ ಉಗಿತಿರಲ್ಲ ಮರ, ಉಗುಳು ಉಗಿಬೇಕಾದ್ರೆ ಜೋರಾಗಿ ಏಳು ಮಂದಿ ಕೆಕ್ಕರ್ ಸುಗಿ ಬಾ.
ಗಂಡು ಸಾಕಣೆ ಹೆಂಗ್ ಶ್ರೀದಲ್ಲಿಗ್ ಮಾಡ್ತೇರು? ಏ ನಂಗ್ ನಾ ಕೂಡಿಲ್ಲ.
ಹೌದಾ? ಇಂಥ ಚಾನ್ಸ್ ಸಿಕ್ಕಿದ್ರೆ ಬಿಡ್ತೀನಾ?
ಏ ನಾ ಹಿಂದೊಳಿತೆ, ನಾ ಹಿಂದೊಳಿತೇನೆ.
ಇಲ್ಲ.
ಅವನಿಗೆ ಅವನಿಗೆ
ಯಾಕೆ ನೆಲಕ್ಕೆ ಈ ನಿನ್ನ ಉಗುಳು ನನಗೊಂದು ಅನ್ನದ ಅಗಳು ಇದ್ದ.
ಇದೇನು? ಆ ಆ ಉಳಿಸೆ ಹಂಗೇಳ್ಬೇಡ, ಮೊಖದ ಮೇಲೆ ಉಗ್ದಿಕ್ಕದ್ ಮತ್ತೆ.
ಯವ್ವಾ, ಏನು ಬರಗೆಟ್ಟಿ
ಪಕ್ಕದ ಮುಂದಲ್ಲ, ಹೆಣ್ಣು ಮಕ್ಕಳು ಉಗುಳು ನೆಲಕ್ಕೂ ಚೆಲ್ಲಬಾರ್ದು, ಹೆಣ್ಣು ಮಕ್ಕಳು ಕಣ್ಣೀರು ನೆಲಕ್ಕೆ ಚೆಲ್ಲಬಾರ್ದು.
ಕೊರೆ ಕಿಶಲಪ್ಪ, ಏ ಕಿಶಲ
ಅಲ್ಲ,
ಏ
ಕಂಡ
ನೀವು ನಿಜವಾಗ್ಲೂ ರೌಡಿನಾ?
ಇಲ್ಲ, ಕಪ್ಪಡ ಜೋಳ ಬಂದವರು.
ಹಾ, ಕರೆಕ್ಟ್ ಹೇಳಿದ ನೋಡು ನೀನ. ಅದಕ್ಕಿಂತ ಹೊಲಸಿದ್ದೀನಿ.
ಹಾ ಶಾಬು ಹಾಕ ಬಂದವಳು. ಎಷ್ಟು ಸಿಗೋದು?
ನೀನೇನ ಸರ್ಪ್ ಹಾಕೊಂಡ್ ಬಂದೀಯ?
ಸರ್ಪಲ ನಾವು ಸರ್ಪಲ ಹಾಕಲ್ಲ. ಗಣೇಶ ಗಣೇಶ ಹಬ್ಬ ಹಾಕೋದು ತಿಕ್ಕೊಳ್ಳೋದು.
ಮಸಿ ಹಾಕೊಂಡ್ ಬಂದಿದ್ದೆ. ಯಾವ್ದದು?
ತಿಕ್ಕ ಬತ್ತ್ಯಾ?
ಯಾವ ಸಾಬು?
ಯಾವ್ದೇ ಸಾಬು ಆಗ್ಲಿ ನಿಂಗೆ ಯಾಕೆ ಹತ್ತದು? ನೀ ಸೆಳಿತ್ಯಾ?
ನಾ ಎದಕ್ ಸಳಿಲ್ಲ, ನೀನ್ ಯಾರು ಕಟ್ಕೊಂತಾಳಲ್ಲ ಅವಳ ಹತ್ರ ತೋಗ್ ಸಳಸ್ ಹೋಗು.
ನಂಗ್ ಕಟ್ಕೊಂಬರಲ್ಲ, ಅಣ್ಣಗೆ ಕಟ್ಕೊಂಬರ ನೀನು, ನಿಂಗೆ ಸಳದು.
ಬಿಡ ಬಿಡ, ನಿನ್ನೆ ಯಾರು ಕಟ್ಕೊಂತಾರ? ನೀ ಹಿಂಗ ಬ್ರಹ್ಮಚಾರಿಯಾಗ ಸಾಯೋದು. ಇದು ನನ್ನ ಶಾಪ ನಿನಗೆ.
ಬ್ರಹ್ಮಚಾರಿ ಬೇಡ ನಂಗೆ. ಯಾರ್ದು ನಿನ್ ಶಾಪ ನಿಂಗೆ ಸಾಕ್ತಿರೋ?
ಹಾ, ಹೆಣ್ಣಿನ ಶಾಪ ತಾಗೆ ತಾಗದ್ ಗೊತ್ತಿಲ್ಲ ನಿನಗ.
ನಾನ್ ಶಾ ನಾ ಶಾಪ ನಾ ನಾ ಶಾಪ ಆದ್ರೂ ಗೊತ್ತಿತ್ಲೋ?
ಬೇಡ ಬೇಡ ಬೇಡ, ಶಾಪ ಸದ್ಯ ಶಾಪ ಬೇಡ.
ಬೇಡಲ್ಲ,
ಯಾಕೆ ಹೇಳ? ಪಾಪ ನಮ್
ನೀ ನನಗೆ ಶಾಪ ಹಾಕ್ತೀಯ?
ಶಾಪಕ್ಕೆ ಬೇಡ ಬೇಡ.
ಶಾಪ ಬೇಡ. ಹೆಂಗ್ ಸೊಟ್ಟೆ ಶಾಪ ಹಾಕ, ನಾವೆಲ್ಲ ಶಾಪ ಹಾಕೋದಲ್ಲ ಅದು.
ನಿಂಗ ಹಾಕಿದ್ರೆ ಅಲ್ಲ, ಮತ್ತೆ ನಿಂಗ್ ಶಾಪ ಹಾಕಿದ್ರೆ ನಿನ್ ಸೈಜಿಂದ ನೋಡ್ಬೇಕೀಗ ನಾವು.
ಯಾರು?
ಇಲ್ಲಿ ಹುಡ್ತಾ ಹೋಗ್ಬೇಕು ಮೋದಿ ಮನೆ.
ಅಯ್ಯಯ್ಯಯ್ಯಯ್ಯ, ನೀನ್ ಹುಡ್ಕೋ ಮಟ ಅವನ ಆಯಸ್ ಪೂರ ಮುಗ್ದೋಗಿರ.
ಯಾಕೋ ನಿನ್ನಂತವು ಎರಡು ತರ್ತೀವಿ ನಾವು, ಅರ್ಧ ಅರ್ಧ ಮಾಡಿ.
ಹಾ ಏನ್ ಮಾಡು? ಅರ್ಧ ಅರ್ಧ ಮಾಡ್ತಾರೆ.
ಅದನ್ನೇನ್ ಜಾಯಿಂಟ್ ಮಾಡ್ತೇನೆ ಅಲ್ಲ?
ಏನು ಮಾಡೆ ಏನು ಮಾಡುವೆ, ಅರ್ಧ ಸಿಗ್ ಸಾಕು ನಂಗೆ.
ಏನೋ ಆಗಲಿ, ಅವನಿಗೆ ಅರ್ಧ, ಅವನಿಗೆ ಅರ್ಧ ಸಿಗ್ದ್ರೆ ಸಾಕು.
ಬಿಡು, ಹೆಂಗಿದ್ರು ನಡಿಯಕ್ ನಿನಗ. ನೀನೇ ಪೂರ ಬರ್ಗೇಟಿ ಮತ್ತ
ಅದು ನಾವು ನೋಡ್ಕೊಂತಾರೆ, ನೀ ಯಾರು ಕೇಳೋಳು?
ಏ ಯಾರು ನನ್ನ ನನ್ನ ಯಾರಂತ ಕೇಳ್ತೀಯ?
ಹಾ ಹಾ ಮತ್ತಾರು ಯಾ ಯಾರು ಕೇಳಿದ್ರು ಮತ್ತೆ ಹೇಳೆ.
ನಾನು ಹುಡುಗಿ, ನಿನ್ನ ಕಣ್ಣು ಕಾಣೋದಿಲ್ಲೇನಾ?
ಅದೇ ನಿನ್ನ ಹೆಸರಿಲ್ಲ.
ಆ ಮೂರು ಪೂಟ್ ಇಲ್ಲ, ಎಷ್ಟು ಮಾತಾಡ್ತೀನಿ ಧಿಮಾಕ್ ನಿನಗೆ.
ಮೂರ್ ಫೂಟ್ ಇವೆ ಲೆಕ್ಕ ಮಾಡ್ಬೇಕಾರಿಗೆ.
ಏ
ಮೂರ್ ಫೀಟ್ ಎರಡು ಇಂಚ್ ಇವೆ, ಮತ್ತೆ ಎರಡು ಇಂಚ್ ಇವೆ ಅಲ್ಲಿ ಹೇಳೋದಕ್ಕಿಂತ.
ಮೂರು ಪೂಟ ಮೂರ. ಅಯ್ಯಯ್ಯಯ್ಯಯ್ಯೋ, ಏನು ಮೂರು ಪೂಟ, ಏನು ಒಂದು ಪೂಟ, ಒಂದು ಗೇಣಿಲ್ಲ. ಸರಿ ನೋಡ್ಕೊ ನಿನ್ನ.
ಆ ಗೇಣೆ ಲೆಕ್ಕ ಮಾಡು, ಗೇಣ್ ಲೆಕ್ಕ ಕೆಳಗಂತ ಲೆಕ್ಕ ಮಾಡ, ಮ್ಯಾಲ್ತನ ಲೆಕ್ಕ ಮಾಡು.
ಬಾಯಿ ಒಂದೈತಿ ನಿಂದ, ಮತ್ತಿನ್ನೇನಿಲ್ಲ ನಿಂದು.
ಗೇಣ್ ಲೆಕ್ಕ ಮಾಡೋದಿದ್ರೆ ಹಂಗೆ ಕೆಳಗನೆ ಹೋಗ್ಬೇಡ.
ಅದೇ ಅದೇ ಅದೇ
ಏ ಏನ್ ಮಾಡ ಬಂದಿದ್ದು ಇದು? ಹಿಂಗ್ ಹಿಡಿತಿತ್ತು, ಹಂಗ್ ಹಿಡಿಬೇಡ. ಏ
ಬಾಯ್.
ಏ ಇವ ನಮ್ಮ ತಮ್ಮ ಪಾಪ.
ಏ ಹಾ
ಹಾ, ನಂಗೆ ಆಧಾರದ ಕಂಬ ಇವ. ಮತ್ತ ಅವನಿಗೂ ತೆಗೆದು ಮಾಡಿ ನೀನು.
ಆಯ್ತಾಯ್ತು. ಅಂದಂಗ
ಸರಿ, ನಿನ್ನ ಹೆಸರು?
ನನ್ನ ಹೆಸರ ಈ ಊರಾಗ ಸುರಸುಂದ್ರನ ಒಬ್ಳ ಒಬ್ಳ ಮಗಳ ಅಂತಂದ್ರ ಆಕಿ ಹೆಸರು ಸುಂದ್ರಿ.
ಹಾ ಅಳಿತ.
ಅಲ್ಲ, ಏನ್ ಬರ್ಕೊಳಕತ್ರಿ? ಈ ಊರಿನ ಜಾತಿ ಗಣತಿ ಮಾಡಕ್ ಬಂದಿರೇನ?
ಏನಂದೆ
ಜಾತಿ ಗಣತಿ ಅಲ್ಲ, ನಾನು ಈ ಬಲಾತ್ಕಾರ ಮಾಡಿದ್ರೆ ಇದು ನನ್ನ ತೊಂಬತ್ತೊಂಬತ್ತನೇ ಬಲಾತ್ಕಾರ.
ಮತ್ತ?
ಇದು ಮೂರನೇದು
ಒಂದು ಮತ್ತೊಂದು ಬಲಾತ್ಕಾರ ಮಾಡಿದ್ರೆ ಸೆಂಚುರಿ ಹೊಡೆದಂಗೆ. ಇದು ತೊಂಬತ್ತೊಂಬತ್ತನೇ ಬಲಾತ್ಕಾರ. ಬಾ, ತೊಂಬತ್ತೊಂಬತ್ತು ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ನೀ ರೌಡಿ ಅಂತ ನನಗೆ ಗೊತ್ತಿದ್ದಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನನ್ನ ಕಾಪಾಡು.
ಯಾರು ಕಾಪಾಡ?
ಖಾಲಿ ಬೀಳು
ನಾ ಯಾವ ಕಾಲಿಗೆ ಬೀಳಿ, ನೀನ ಬೀಳು.
ಇಲ್ಲರ್ ಬಲಾತ್ಕಾರ
ಆ ಇದು ನನ್ನ ತೊಂಬತ್ತೊಂಬತ್ತನೇ ಬಲಾತ್ಕಾರ.
ಬೇಡ ಬೇಡ,
ಆ
ಬಿಟ್ಟು ಬಿಡು.
ನಾ ಮಾಡತ್ತಲ್ಲ, ನೀನೇ ಮಾಡೋದು. ನೀ ಬಲಾತ್ಕಾರ ಮಾಡಾದ್ಮೇಲೆ ನಾ ಮತ್ತೆ ಬಲಾತ್ಕಾರ ಮಾಡುತ್ತೇನೆ.
ಅವನತ್ರ ಎಲ್ಲ ಐತೆ ಪವರ್.
ಬೋರಿತು ಏನು ಎಲ್ಲ ಕುರಿ ಹಿಡೀತು ಇದು.
ಹಂಗಾದ್ರ ಬಾ ನೋಡೋಣ. ಹೊಡಿ ಬಾ, ಹೊಡಿ ನೋಡೋಣ ಬಾ. ಏ
ಏಳು ಮಂದಿ ಕೊಂದ್ರ ಕುರಿ ಹಿಡಿತಂಗಾರ ಇದು.
ಆ ಇದು ಯಾವ್ದು ಇದು?
ಏ ನೀ ಕೆಲ ಮಾಡ್ತೀನಿ ಮತ್ತೆ.
ಏ ಏನ ದೆವ್ವ ಗಿವ್ವ ಮೆಟ್ಕೊಂಡ್ ಬಂದಿ ಹೆಂಗ?
ಏನು ಇಲ್ಲ,
ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು.
ಹಾ ಹಾ
ಪಿಂಡ ಅಲ್ಲಿ ಪಿಂಡ
ಆ ಈಗ
ಸದ್ಯ ಈ ರೌಡಿ ಕೈಯಿಂದ ನಾನು ಹೆಂಗಾದ್ರೂ ಬಿಡಿಸ್ಕೊಂಡು ಹೋಗ್ಬೇಕಂತಂದ್ರ ಇವಂಗ ಪ್ರೀತಿ ಹುಚ್ಚ ಹಿಡಿಸಿ ನಾನು ಕಾಲೇಜಿಗೆ ಟೈಮ್ ಆಗತ್, ನಾನು ಹೋಗ್ಬಿಡ್ಬೇಕು.
ಮಿಕ್ಕಿದ್ರು.
ಎಂತ ಟೆನ್ಷನ್ ಬಂತ ಇವನ್ ಬಿಡಬಾರ್ದು ಇವತ್ತು, ಹೆಂಗಾದ್ರೂ ಮಾಡಿ ಬಲಾತ್ಕಾರ ಮಾಡ್ಲೇಬೇಕು.
ಅಂದಂಗ
ಬಲಾತ್ಕಾರ ನಿಂಗ್ ಕೂಡ ಆಗೋದಿಲ್ಲ, ನೀ ಹೆಂಗ್ ಸುರ್ಕುಂಟ.
ಅಂದಂಗ ರೌಡಿ ಮಾವ
ಹಾ ಏನಪ್ಪ ಮುಚ್ಚಾಕೊಂಡೇನದು ಕೇಳ್ತೆ? ಆ ನಮೂನಿ ಮಾಡ್ದೆಲ್ಲ ಮುಚ್ಚಾಕೊಂಡ್ರೆ ಪೇಪರ್ ಐತಲ್ಲ.
ಫಸ್ಟ್ ಫಸ್ಟ್ ಟೈಮ್ ಅಲ್ಲ ಮಾವ ಅಂತಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಗಂಡ ಅಂದ್ರೆ ಗಂಡ ಅಂದ್ರೆ ಇಲ್ಲ ಹೊಡಿತಿದವಲ್ಲ ನೀನು.
ಆ ಅದೇ ಅಂದಂಗ
ಮಾವ, ನೀ ಹೇಳ್ದಂಗೆಲ್ಲ ಕೇಳ್ತೀನಿ,
ಹೇಳ್ದಂಗ್ ಕೇಳಲ್ಲ, ಬಲಾತ್ಕಾರ ಮಾಡೋದು ಹೇಳ್ದಂಗ್ ಕೇಳ್ಬೇಕು.
ಆದ್ರ ನನ್ನ ಬಲಾತ್ಕಾರ ಮಾತ್ರ ಮಾಡ್ಬೇಡ.
ಇಲ್ಲ ಇಲ್ಲ ಇಲ್ಲ,
ನನ್ನ ಕಾಲೇಜಿಗೆ ಹೋಗಕ್ ಹೊತ್ತಾಗತ್ತ.
ಇದೇ ಸತ್ತವ ಏನ್ ಮಾಡ್ತೀನೋ ಏನ್ ಮಾಡ್ಕೊ ಮರೆಯ.
ಬೇಡ ಬೇಡ, ಪಾಪ.
ಅಲ್ಲ.
ಕೊಳ ಕೊಳ ಬನ್ನಿ, ಮನೆ ಕೊಳ ಬನ್ನಿ.
ಏ ಏನಂದಿ?
ಏನಿಲ್ಲ.
ಅವಳು ಕಿ ಕೊಳ್ಳಲ್ಲಿದ್ದದ್ದು ಮಣೆ ಸರನ ಏನೋ ನೋಡು, ಮುತ್ತಿನ ಮುತ್ತಿನ ಸರ ನೋಡು,
ಇದು ಮುತ್ತಿನ ಸರ ಅಲ್ಲ, ಇಪ್ಪತ್ತು ರೂಪಾಯಿ ಸರ.
ತಳ ತಳ ಹೊಡಿತಿತ್ಲ.
ಏ
ಅದು ಸರ ಆದ್ರೆ ನಮ್ಗೆಲ್ಲ ಸಿಕ್ಕಲ್ಲ.
ಯಾವ್ದು ಹತ್ತು ರೂಪಾಯಿ ಸರ,
ಹಾ, ಹತ್ತು ರೂಪಾಯಿಂದು ಇದೆ.
ಐದು ರೂಪಾಯಿ ಪಿನ್ನ, ಹತ್ತು ರೂಪಾಯಿ ಪೌಂಡ್ಸು.
ಹಾ, ಬೇಡ.
ಹಂಗಾರೆ ಬೇಡ, ಅವ್ರ ಮನೇಲಿ ಏನಿತ್ತು ನೋಡು, ಮುಂದೊಂದು ಇದ್ರಲ್ಲಿ ಕಳು ಹೋಗುವ.
ಇದು ಗೋಣಿಗೆ ಇಪ್ಪತ್ತು ರೂಪಾಯಿ ಹಾಕಿದ್ರೆ ಇಟ್ಕೊಂಡಿದ್ದು, ಮತ್ತೆ ಒಳಗೇನು
ಇವು ಹೇಳಿದ್ ಮತ್ತೆ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಕೊಂಡು ಇಕ್ಕೊಂಡ್ರೆ ಉಳಿತು.
ಧರ್ಮಸ್ಥಳ ಸಂಘದ್ದು.
ಹಾ ನೋಡಿದ್ರೆ ಇದು ಅವ್ರ ಅಪ್ಪ ಧರ್ಮಸ್ಥಳ ಸಂಘದಲ್ಲಿ ಒಂದು ಕಟ್ತಿತ್ತು ನೋಡು.
ಹಾ, ನೀ ನೀ ಬರ್ಬೇಕಾ ಹೆರಿಗೆ ತೆಗ್ದಿಕ್ಕ ದುಡ್ಡು
ನೋಡು ನೋಡು
ಏ ಏನು
ಕಾಳ್ತಾನೆ.
ಬಾಗಿಲು.
ಗೊಣಗಾಕತ್ತಿರಲ್ಲಿ?
ಆ ಏನಿಲ್ಲ, ನಮ್ಮ ಮಾತು ನಿಂಗೆ ಯಾಕದು?
ಏನು ಏನಿಲ್ಲ ಏನಿಲ್ಲ ಏನಿಲ್ಲ.
ಹ್ಮ್ ನಿಂದಿದ್ದೆ ಬಿಡು.
ನಿಂದೆಟ್ಟಿ ದಟ್ಟೆ ಮಾಡು.
ಏ ನಿಂದ ಎಷ್ಟಾಯ್ತು ನೀ ಅಷ್ಟ ಮಾಡ, ನನಗ ನೀ ಹೇಳ, ನೀ ಯಾವ ಕಿಸಬಾಯಿ
ಇದ್ಯಾಕೆ ಹಿಂಗೆಲ್ಲ ಹತ್ತಿದ್ರು?
ಅದಂಗೆ ಅದ್ ನಂಗ್
ಹಂಗದು.
ಅದೇ ಹಂಗೆ ಹತ್ತಿರೋದು.
ನೋಡಿದ್ಮೇಲೆ ಹೆಂಗ್ ಹೆಂಗೋ ಆಗುತ್ತೆ ಇದು.
ಮತ್ತೆ ತಿರ್ಗಿ ತೊಳಿ ಬೇಡ ಹೇಳು, ಮುಂದಿನ ಕೂತ ಗಾಂವ್ ಕತ್ತೆ ಬಿಡುವ ಬಂದ್ಕಂಡು
ಏ ನೀ ಹೋಗ್ತೀಯ ನೀನು? ಏನು
ಆಯ್ತು ಸರಿ, ಈಗ ನಾವು ಒಂದ್ ಕೆಲಸ ಮಾಡುವ.
ಏನು?
ಕಪ್ಪಡು ಜಳಿವ
ಕಾಪಡ ಸೊಳ್ಳದು ಮಾರ್ರೆ.
ಹಾ ನಮ್ಮಿಬ್ರದು ಹೋಗ್ಯಾಕ ಅವ್ನ್ ರೆಡಿ ಅದಾನ, ಯಾಕ ತಡ ಮಾಡೋದು?
ಹಾಗಾರ ಹೋಗಿದ್ ಬಿಡುವ.
ಹೋಗೋದ್ ಬೇಡ.
ಹೋಗೋದಂದ್ರೆ ಕಾಪಡ ಅಲ್ಲ, ಡ್ಯಾನ್ಸ್ ಡ್ಯಾನ್ಸು
ಹಾ, ಡ್ಯಾನ್ಸ್ ನಂಗೆ ಬರೋಕಲ್ಲ.
ಹಂಗ ಸೈಡ್ ನಡೆ.
ಡ್ಯಾನ್ಸ್ ಹೊಡಿಲೇಬೇಕು, ಹೊಡಿಲೇಬೇಕು,
ಏ.
ಹೌದಾ?
ಡ್ಯಾನ್ಸ್ ಹೊಡಿಲೇಬೇಕು. ನಿನ್ನ ನಿನ್ನ ಅಭಿಮಾನಿಗಳು ಹೇಳ್ಕೊಂಡೆ ಕಳಿಸಿ
ಅಯ್ಯಯ್ಯಯ್ಯಯ್ಯ, ಇವ ಯಾವ ಸಿನಿಮಾ ನೋಡಿನ ಒಂದು ಡಾನ್ಸ್ ಮಾಡಕ್ ಬರೋದಿಲ್ಲ
ನೋಡ್ಬೋದ, ಒಂದು ಕೈ ನೋಡ್ಬಿಡುವ.
ನೋಡ.